ಜಗದ ಗುರು ಪ್ರಣಮವೆಂದರಿದು ಬಸವನನು ಜಪಿಸು ಸರ್ವಜ್ಞ, ಬಸವನನು ಜಪಿಸು ಸರ್ವಜ್ಞ. ಕಂತುಹರ ಬಸವಣ್ಣ ಚಿಂತಾಯಕ ಬಸವಣ್ಣ.
ಭಾರತ ದೇಶದ ಉನ್ನತ ನ್ಯಾಯಾಲಯದ ಆ ಗ್ರಂಥ ಬಿಡುಗಡೆ ಮಾಡುವಂತಹ ಸನ್ಮಾನ್ಯ ಶ್ರೀ ಶಿವರಾಜ್ ಪಾಟೀಲ್ ಗೌರವಾನ್ವಿತ ನಿವೃತ್ತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗೆ ನಾನು ಈ ಸಮಾರಂಭದ ಮೂಲಕ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಎಚ್ ಸಿ ಮಹದೇವಪ್ಪ ಅವರು ಸಿದ್ದರಾಮಯ್ಯದಿಂದ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ ಸ್ವಾಗತಿಸುತ್ತೇನೆ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ.
ಬಸವ ಲಿಂಗಾಯ ನಮಃ. ಬಸವ ಲಿಂಗಾಯ ನಮಃ ನಮಃ. ಶ್ರೀ ಗುರು ಬಸವ ಶ್ರೀ ಲಿಂಗಾಯ ಲಿಂಗಾಯ ನಮಃ.
ಗುರು ಬಸವ ಲಿಂಗಾಯ.
ಸನ್ಮಾನ್ಯ ಶ್ರೀ ಶಿವರಾಜ್ ಪಾಟೀಲ್ ಇವರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು. ಹಾಗೆಯೇ ಅವರ
ಬಸವನ ಬಗ್ಗೆ ಯಾರ ಬಗ್ಗೆ ತಪ್ಪು ತಿಳುವಳಿಕೆ ಮಾಡಿಕೊಟ್ಟಿದ್ದಾರೆ. ಈ ಗ್ರಂಥ ಸರಿಯಾದ ಮಾರ್ಗದಲ್ಲಿ ನಡೆಯಲು ಸಾಕ್ಷ್ಯಾಧಾರದಿಂದ ಮಾಡಿದ್ದಾರೆ. ಇದು ಒಂಬತ್ತು ನೂರು ವರ್ಷಗಳ ಒಂಬತ್ತು ಶತಮಾನಗಳ ವರ್ಷದಾದರೆ ಮುಂದೆ ಬರತಕ್ಕಂಥ ಶತಶತಮಾನಗಳವರೆಗೂ ಇದು ಮಂದಿಗೆ ಮಾರ್ಗದರ್ಶನ ಮತ್ತು ಗೈಡ್ ಆಗ್ತದೆ. ತಪ್ಪು ದಾರಿಗೆ ಹೋಗಲಾರದಂತೆ ತಪ್ಪು ದಾರಿಗೆ ಹೋಗಲಾರದಂತೆ ಮುಂದಿನ ಬರ್ತಕ್ಕಂಥ, ನಾನು ಹೇಳಿದೆ ಸುಳ್ಳಿಗೆ ಆಯುಷ್ಯ ಕಡಿಮೆ, ಸತ್ಯ ಚಿರಂಜೀವಿ ಅಂತ. ಇದು ಚಿರಂಜೀವಿ ಪುಸ್ತಕ. ಆದ್ದರಿಂದ ಇಷ್ಟು ದೊಡ್ಡ ಉಪಕಾರ ನೀವು ಸಮಾಜಕ್ಕೆ ಮಾಡಿದ್ದೀರಿ. ಆ ಜೀವನದ ಪಯಣದಲ್ಲಿ ಪ್ರತಿಯೊಬ್ಬರು ಮೃಗತ್ವದಿಂದ ಮನುಷ್ಯತ್ವ, ಮನುಷ್ಯತ್ವದಿಂದ ದೈವತ್ವ.
ನ್ಯಾಯ ನಿವೃತ್ತ ನ್ಯಾಯಮೂರ್ತಿಗಳು.
ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಗಾಂಧೀಜಿಯವರ ಅಧ್ಯಕ್ಷತೆ ವಹಿಸಿ, ಅದೇ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾಂಗೆ ವಿಸಿಟ್ ಮಾಡಿದರು.
ಸೋಮವಾರ ಕಳಿಸಿದ್ರು, ಬಟ್ ನಾನು ಇದನ್ನು ಓದ್ಲಿಕ್ಕೆ ಆರಂಭ ಮಾಡೋದು ಬುಧವಾರ, ಗುರುವಾರ ಸಂಜೆ ಅಷ್ಟನ್ನು ಓದ್ ಮುಗಿಸ್ತೇನೆ ನಾನು. ಒಂದೊಂದೇ ವಿಚಾರವನ್ನ ನಿಮಗೆ ಸಮಯ ಸಿಕ್ಕಾಗ ಎರಡೆರಡು ಪುಟ ಅದನ್ನ ತಿರುವಾಗ್ತಾ ಹೋಗಿ ಮನೆಯಲ್ಲಿ ಇಟ್ಕೊಂಡು ಖಂಡಿತವಾಗಿಯೂ ನಮ್ಮ ಧರ್ಮದ ಇತಿಹಾಸದ ಬಗ್ಗೆ, ನಮ್ಮ ಧರ್ಮದ ತತ್ವ ಸಿದ್ಧಾಂತಗಳ ಬಗ್ಗೆ ನಿಮಗೆ ಹೊಸದೊಂದು ದೃಷ್ಟಿಕೋನ ಖಂಡಿತವಾಗ್ಲೂ ಹುಟ್ಟುತ್ತೆ ಅನ್ನೋ ಮಾತನ್ನ ಹೇಳ್ತಾ, ಇಂತಹ ಒಂದು ಘನವಾದಂತಹ ಕಾರ್ಯಕ್ಕೆ ನನ್ನಂತಹ ಕಿರಿಯನನ್ನ ಕರೆಸಿ ಒಂದಷ್ಟು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪರಮ ಪೂಜ್ಯ ಬೆಲ್ದಾಳ ಶರಣರಿಗೆ ನಾನು ಶರಣಾರ್ಥಿಗಳನ್ನ ಸಮರ್ಪಿಸಿ ಇಷ್ಟೊತ್ತು.
ಜಗತ್ತಿನ ಎಲ್ಲ ಮಹಾತ್ಮರನ್ನು ಸ್ಮರಿಸಿಕೊಂಡು ಇವತ್ತು ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಬಸವ ಸಮಿತಿಯಲ್ಲಿ ಸತ್ಯ ಶರಣರು ಸತ್ಯ ಶೋಧ ಸಂಶೋಧನಾ ಗ್ರಂಥ ಲೋಕಾರ್ಪಣೆ ಸಮಾರಂಭದಲ್ಲಿ ಪೂಜ್ಯ ಶರಶ್ಚಂದ್ರ ಮಹಾಸ್ವಾಮಿಗಳವರು ಕುಂದೂರು ಮಠ ಮೈಸೂರು ಆ ಗ್ರಂಥದ ಬಗ್ಗೆ ಬಿಡುಗಡೆ ಮಾಡಿ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳು ಗೌರವಾನ್ವಿತ ಶಿವರಾಜ್ ಪಾಟೀಲರು ಎಷ್ಟು ಅದ್ಭುತವಂತ ಮಾತನ್ನು ಅವ್ರು ಆಡಿದ್ದಾರೆ. ಗ್ರಂಥದ ಬಸವಾದಿ ಶರಣ ತತ್ವದ ಜ್ಞಾನ ಇರಬೇಕು ಮತ್ತು ಅದರ ಇತಿಹಾಸ ಗೊತ್ತಿರಬೇಕು. ಯಾರ ಬಗ್ಗೆ ನಿಂದೆ ಇಲ್ಲ ಇದ್ರೊಳಗೆ. ಸತ್ಯ ಹೀಗಿದೆ, ಷಟ್ಸ್ಥಲ ಜ್ಞಾನ ಇಲ್ಲವೋ ಅಲ್ಲಿ ಬಸವತತ್ವ ಅರ್ಥ ಆಗಲ್ಲ. ನಾನು ಬಹಳ ಸ್ಪಷ್ಟ ಇದ್ರ ಹೇಳೀನಿ. ಶಕ್ತಿ ಹ್ಯಾಂಗ ಉಗಮವಾಯಿತು, ಆ ಪರಮಾತ್ಮನಿಗೆ ಆತ್ಮತತ್ವ ಅಂದ್ರೆ ಲಿಂಗದಿಂದ ಮಹಾಲಿಂಗದಿಂದ ಅಂಗ ಹೆಂಗೆ ಹೊರಗೆ ಬಂತು, ಅದರಿಂದ ಆಕಾಶ ಹೆಂಗೆ ಹುಟ್ಟಿತು, ವಾಯು ತತ್ವ, ಅಗ್ನಿ ತತ್ವ, ಹಾ ಅಪ್ಪು ಅಂದ್ರೆ ಭೂ ನೀರು, ಆಮೇಲೆ ಭೂಮಿ ಹುಟ್ಟಿ ಸೃಷ್ಟಿ ನಿರ್ಮಾಣ ಆಯಿತು. ಆ ಸೃಷ್ಟಿಯಲ್ಲಿ ಒಂದು ಘಟಕ ಮಾನವ. ಈ ಮಾನವನಲ್ಲಿ ಏನೇನು ಅಂಶಗಳದಾವ ಇದ್ರೊಳಗೆಲ್ಲ ಪ್ರತ್ಯುತ್ತತ್ವದ್ದು, ಅಪ್ಪು ಅಂದ್ರೆ ನೀರಿನ ತತ್ವ ಏನಿದೆ, ಅಗ್ನಿ ತತ್ವ ಏನಿದೆ, ವಾಯು ತತ್ವ ಏನಿದೆ, ಆಕಾಶ ತತ್ವದ ಏನದಾವ, ಇವೆಲ್ಲ ತಿಳ್ಕೊಂಡು ಇದೊಂದು ರೂಪ ಆಗಿದೆ ನಮ್ಮದು. ಇವೆಲ್ಲ ಲಿಂಗ ಆಗ್ಬೇಕಂತಾರೆ ನಮ್ಮ ಶರಣರು. ಇವೆಲ್ಲವೂ ಲಿಂಗಮಯ ಆಗ್ಬೇಕು ಅಂದ್ರೆ ದೇವ್ರ ಸ್ವರೂಪ ಆಗ್ಬೇಕು. ಹೀಗೆ ಲಿಂಗ ಆಗಿ ಮನುಷ್ಯ ಇಲ್ಲಿ ದೇವರಾಗಿ ಬದುಕಬೇಕು. ಅದಕ್ಕೆ ಲಿಂಗವಂತ, ಲಿಂಗಾಯತ, ಶರಣ ಅಂತ ಕರೀತಾರೆ. ಇದು ಶರಣ
ಅನ್ನುವಂಥ ಬೃಹತ್ ಸಂಶೋಧನಾ ಗ್ರಂಥ ಲೋಕಾರ್ಪಣೆ ಆಗಿದೆ. ಗೌರವಾನ್ವಿತ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂಥ ಶಿವರಾಜ್ ಪಾಟೀಲರಿಂದ ಬಿಡುಗಡೆ ಆಗಿದ್ದು ಒಂದು ವಿಶೇಷ. ಯಾಕಂದರೆ ಬಸವಾದಿ ಶರಣರ ತತ್ವ ಜಾಗತಿಕ ಮೌಲ್ಯ ಅದು. ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದವರು, ಎಲ್ಲ ಮಾನ್ ಮಾನವರಿಗೆ ಸರ್ವ ಗೌರವವನ್ನು ಕೊಟ್ಟವರು. ಅಂಥ ಶರಣರು ಎಲ್ಲರೂ ಸ್ವತ್ತು, ಎಲ್ಲರೂ ನಮ್ಮವರು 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 ಅಂತ ಕರೆದವರು. ಅಂಥ ಮಹಾಶರಣರ ಒಂದು ತತ್ವದ ಮೇಲೆ ಸತ್ಯವನ್ನು ನಾವು ಹುಡುಕಿ ತೆಗೆದಿದ್ದೀವಿ. ಇದರೊಳಗೆ ದಾಖಲೆ ಸಹಿತ ಅದನ್ನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಶಿವರಾಜ್ ಪಾಟೀಲರು ಬಿಡುಗಡೆ ಮಾಡಿದ್ದು, ನಮ್ಮ ಶರತ್ಚಂದ್ರ ಮಹಾಸ್ವಾಮಿಗಳು ಸಂಸ್ಕೃತ ವಿದ್ವಾಂಸರು ಅವರು ಬಂದು ಅದಕ್ಕೊಂದು ಅಧಿಕೃತ ಸಾನ್ನಿಧ್ಯ ವಹಿಸಿದ್ದು, ಸಚಿವರು ಮಹದೇವಪ್ಪನವರು, ಸನ್ಮಾನ್ಯ ಗೌರವಾನ್ವಿತ ಮಹದೇವಪ್ಪನವರು ಕೂಡ ಬಂದು ಅದಕ್ಕೊಂದು ಹೆಚ್ಚಿನ ಒಂದು ಅರ್ಥ ಕೊಟ್ಟರು. ನಾಡಿನ ಜನ ಎಲ್ಲ ಬಂದು ಒಳ್ಳೆಯ ರೀತಿಯಿಂದ ಇದಕ್ಕೊಂದು ಮೆರುಗು ಕೊಟ್ಟಿದ್ದಾರೆ. ಅದಕ್ಕೆ ಈ ಕೃತಿ ಸತ್ಯ ಶೋಧ ಬರ್ತಾ ಇದೆ, ವಾದ ವಿವಾದಗಳು ಬರ್ತಾ ಇದ್ದಾವೆ, ಈ ಯಾವ ಆಗಬಾರ್ದು, ಸತ್ಯ ಶೋಧ ಆಗಬೇಕು, ಪ್ರಾಮಾಣಿಕ ಸತ್ಯವನ್ನು ನಾವೆಲ್ಲ ಒಪ್ಕೊಳ್ಬೇಕು ಅನ್ನುವಂಥ ಒಂದು ಕಳಕಳಿಯಿಂದ ಈ ಗ್ರಂಥ ಬರೆದಿದ್ದೈತಿ. ಅದಕ್ಕೆ ಲೋಕದ ನಮ್ಮ ಬ ಕರ್ನಾಟಕದ ಜನತೆ ಈ ಗ್ರಂಥವನ್ನು ಪ್ರತಿಯೊಬ್ಬರು ಕೂಡ ಓದಿ ಇದರ ಬಗ್ಗೆ ಸತ್ಯಾಸತ್ಯವನ್ನು ತಿಳ್ಕೊಂಡು ತಮ್ಮ ಬದುಕನ್ನು ಹಸನು ಮಾಡಿಕೊಳ್ಬೇಕು ಅನ್ನುವಂಥ ಮಾತನ್ನು ನಾನು ವಿನಂತಿ ಮಾಡ್ಕೊಳ್ತೀನಿ. ನಾಡಿನ ಇದು ಇರುವಂಥ ಜಾಗತಿಕ ಮೌಲ್ಯ ಅಂದ್ರೆ ಇದು ಮತ, ಧರ್ಮ, ಜಾತಿ ಇದು ಇಲ್ಲ ಇದ್ರೊಳಗೆ. ಎಲ್ಲರೂ ಮಾನವರು ಒಂದು, ಮನುಷ್ಯರು ನಾವೆಲ್ಲ ಸಮಾನ, ಯಾರೇ ಇರಲಿ. ಇವು ನಮ್ಮ ಕಲ್ಪನೆ, ನಾವು ಬೇರೆ ನೀವು ಬೇರೆ ಅನ್ನೋದು ಒಂದು ಕಲ್ಪನೆ. ಆ ಪ್ರಭುತ್ವ ಸ್ಥಾಪನೆ ಹುಸಿ ಕಲ್ಪನೆ ಕೊಟ್ಟು ಹುಸಿ ಗ್ರಂಥಗಳು ರಚನೆ ಮಾಡಿ ಈಗಲ್ಲ, ಸುಮಾರು ನಾಲ್ಕೈದು ನೂರು ವರ್ಷದಿಂದ ಹಿಂಗೆ ನಡೀತಾ ಬಂದಿದೆ. ಅದಕ್ಕೆ ಶರಣರು ಸ್ವತಂತ್ರರು, ಬಸವಾದಿ ಶರಣರು ಸ್ವತಂತ್ರರು. ಇದೊಂದು ಪ್ರಜಾಪ್ರಭುತ್ವ ಸಾಹಿತ್ಯ, ಶರಣ ಸಾಹಿತ್ಯ, ಹಾಂ, ಸ್ವತಂತ್ರ ಸಾಹಿತ್ಯ ಹೇಳಿದಲ್ಲ, ಸ್ವತಂತ್ರ ಸಾಹಿತ್ಯ ಅಂತ ಘೋಷಣೆ ಇದೆ.
ಶರಣ ಶರಣ ಸಾಹಿತ್ಯನೇ ಸ್ವತಂತ್ರ.
ಇದು ಇದು ಪ್ರಜಾಪ್ರಭುತ್ವ ಸಾಹಿತ್ಯ. ಇದು ಕುರಿ ಕಾಯೋರು, ದನ ಕಾಯೋರು, ಹೊಲದಾಗ ರೈತರ ಕೆಲಸ ಕಾಯಕ ಮಾಡೋಂಥವ್ರು, ಕೂಲಿ ಮಾಡುವಂಥವ್ರು, ಕಸಬರಿಗೆ ಹೊಡೆಯುವಂಥ ಸತ್ಯಕ್ಕನಂತ ಕಸಬರಿಗೆ ಬೀದಿ ಕಸ ಗುಡಿಸುವಂಥವ್ರು, ಮೆಟ್ಟು ಮಾಡುವಂಥವ್ರು ಎಲ್ಲರೂ ದೊಡ್ಡ ಅನುಭವಿಗಳಾಗಿ ಬರೆದಂಥ ಸಾಹಿತ್ಯ ಇದು. ಇದು ಸ್ವಯಂ ತಾನೇ ಅನುಭವಿಗಳಾಗಿ ಮಹಾತ್ಮರಾಗಿ ಜನಸಾಮಾನ್ಯರು ಬರೆದಂಥ ಸಾಹಿತ್ಯ ಇರೋದ್ರಿಂದ ಇದ್ರ ಮೇಲೆ ಭಾಳಷ್ಟು ಪೌರೋಹಿತ ವರ್ಗ ಇದ್ರ ಮೇಲೆ ಸ ಪ್ರಭುತ್ವ ಸ್ಥಾಪನೆಗೆ ಹೊಂಟಾರ. ಅದು ಹೋಗಲಾಡಿಸ್ಬೇಕನ್ನುವಂಥ ಮೂಲ ಗುರಿನೇ ಈ ಸ್ವಾತಂತ್ರ್ಯ ಕೃತಿಯ ಸತ್ಯ ಶೋಧದ ಗ್ರಂಥದ ಮೂಲ ಸಾರ.
ನಮಃ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮಃ ಶಿವಕುಮಾರ ಸ್ವಾಮಿ ಅವರು ಬಂದು ಗೌರವ ಸತ್ಕಾರವನ್ನ ಮಾಡಬೇಕಾಗಿ ಲಭ್ಯ ಇದೆ ಎಂಟುನೂರು ರೂಪಾಯಿ. ಈಗ ಸಭಾ ಇವರು ಬಂದು ಈಗ ಚನ್ನಬಸವಣ್ಣ ಇವರಿಂದ.
ಸತ್ಯದ ಶುಭ ನಿಧಿ ಬಸವನಯ್ಯ, ಶರಣ ಸಮತೆಯ ನಿಧಿ ಬಸವ.
ಬಸವ ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನ ಕಿ ಜೈ. ಶರಣು ಶರಣ.